ನೇತ್ರಮ್ಮ, ನೇತ್ರಮ್ಮ, ಏನಮ್ಮ ಮಾಡೋದು ಮುಂದಕ್ಕೆ? ಅವ್ರಿಗೆ ಆಸ್ತಿ ಕೊಡಲೇಬೇಕಾಗುತ್ತಾ? ಏನಮ್ಮ, ಕಾನೂನು ಪ್ರಕಾರ ಹಂಗೆ ಐತೆ ಅಂತ ಹೇಳ್ತಾರೆ. ನೋಡೋಣ ಇರು, ಅಪ್ಪ ಬಂದ್ಮೇಲೆ ಏನು ಮಾಡೋದು ಅಂತಾನ. ಅಪ್ಪ ಇನ್ನು ಅಣ್ಣ ಇನ್ನು ಬರಲಿ, ಅವ್ರನ್ನ ಕುಂಡ್ರಿಸ್ಕೊಂಡು ನಾಲಾರು ಮಾತಾಡೋಣ ಮುಂದಕ್ಕೆ ಏನು ಮಾಡೋದು ಅಂತಾನ. ಕೊಡೋದು ಅಥವಾ ಬೇಡವೋ, ಕೋರ್ಟಿಗೆ ಹೋದ್ರೆ ಏನಾಗುತ್ತೆ ಏನು ಎತ್ತ ಅಂತಾನ ಮಾತಾಡ್ಕೊಂಡು ಆಮೇಲೆ ಮುಂದಿನ ನಿರ್ಧಾರ ತಿಳ್ಸೋಣ. ಸುಮ್ಮನಿರು, ಬರಲಿ ಅಪ್ಪ ಏನು ಅಣ್ಣ ಏನು ಹೇಳ್ ಕಳ್ಸಿದೀವಲ್ಲ, ಬತ್ತಾರೀಗ, ಬಂದ್ಮೇಲೆ ಮಾತಾಡೋಣ. ನನಗಂತೂ ಅವ್ರಿಗೆ ಒಂದು ಇಂಚು ಭೂಮಿ ಕೊಡೋಕ್ಕೂ ನನಗೆ ಇಷ್ಟ ಇಲ್ಲ ಕಣಮ್ಮ ನೇತ್ರಮ್ಮ. ಅವ್ರಿಗೆ ಯಾಕೆ ಕೊಡಬೇಕು? ಹಾಂ, ಕಳ್ತನದಾಗೆ ಮದುವೆ ಮಾಡ್ಕೊಂಬಂದು ಮಕ್ಳನ್ನ ಕರ್ಕೊಂಬಂದು ಈ ಊರಿಗೆ ಸೇರ್ಕೊಂಡಿರೋರ್ಗೆ ನಾವು ಯಾಕೆ ಆಸ್ತಿ ಕೊಡಬೇಕು? ಹಾಂ, ಹೇಳು. ಆದರೆ ಏನು ಮಾಡೋದಮ್ಮ, ಆಗಿರೋದೆಲ್ಲ ತಲೆ ಕೆಡ್ಸ್ಕೊಂಡು ಕುತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಈಗ ಮುಂದೆ ಆಗ್ಬೇಕಾಗಿರೋದ ಯೋಚನೆ ಮಾಡಬೇಕು. ಸಮಾಧಾನ ಮಾಡ್ಕೋ, ಏನು ಮಾಡೋಕ್ಕಾಗುತ್ತೆ ಹೇಳು. ಹಾಂ.
ನೇತ್ರ, ನೇತ್ರ, ಯಾವಾಗ ಬಂದೆ ನೇತ್ರ?
ಏನಮ್ಮ ನೇತ್ರಮ್ಮ, ಹುಡುಗರು ಬಂದಿಲ್ವೇ? ಒಬ್ಬಳೇ ಬಂದಿದ್ಯಾ?
ಈಗ ಸ್ವಲ್ಪ ಹೊತ್ತಾಯ್ತು ಅಪ್ಪ, ಈಗಿನ ಬಂದೆ. ಹುಡುಗರು ನೀನು ಎಲ್ಲಿ ಕರ್ಕೊಂಬರೋಣ, ಅಲ್ಲೇ ಅತ್ತೆ ಹತ್ರ ಬಿಟ್ಟು ಬಂದೆ, ನೋಡ್ಕೊಳತ್ತೆ ಬರ್ತೀನಿ, ಹೋಗಿ ಸಾಯಂಕಾಲದಷ್ಟೊತ್ತಿಗೆ ಬರ್ತೀನಿ ಆದ್ರೆ ಅಂತ ಹೇಳಿ ಬಂದೆ. ಏನೋ ಇಲ್ಲೆಲ್ಲ ಒಟ್ಟು ರಂಪರಾಮಾಯಣ ಮಾಡ್ಕೊಂಡಿದ್ರಲ್ಲ, ಅದಕ್ಕೆ ಬಂದೆ. ಏನಾಯ್ತು ಅಂತ ನಾನು ನೋಡ್ಕೊಂಡು ಕೇಳ್ಕೊಂಡು ಹೋಗೋಣ ಅಂತನ. ಏನಪ್ಪ ಇದೆಲ್ಲನ, ಏನು ಆಸ್ತಿ ಭಾಗ ಕೊಡ್ರಿ ಅಂತನ ಪಂಚಾಯತಿ ಸೇರ್ಸಿದ್ಲಂತೆ ಅಯ್ಯಮ್ಮ ದೇವಮ್ಮ. ಹಾ.
ಹೂನಮ್ಮ ನೇತ್ರಮ್ಮ, ಏನು ಮಾಡೋದು ಹೇಳು? ಹಾಂ, ಅವ್ರಿಗೂ ಅಕ್ಕೈತೆ ಅಂತ ಎಲ್ಲರೂ ಹೇಳ್ತಾರೆ, ಅದಕ್ಕೆ ಕೇಳ್ತಾರಮ್ಮ. ಏನು ಮಾಡೋದು, ನಿಮ್ಮಮ್ಮ ಬೇರೆ ಒಪ್ಕೊಂಡಿಲ್ಲ. ಪಂಚಾಯತಿಯವರು ಒಂದು ವಾರ ಟೈಮ್ ಕೊಟ್ಟವ್ರೆ, ಯೋಚನೆ ಮಾಡಿ ಹೇಳ್ರಿ ಯಾವುದಕ್ಕೂ ಅಂತಾನ. ಅದಕ್ಕೆ ನೀನು ಬರಲಿ, ನೀನೇನು ಹೇಳ್ತೀಯ ಅಂತನ ಕೇಳ್ಕೊಂಡು ಮುಂದಿನ ನಿರ್ಧಾರ ಮಾಡೋಣ ಅಂತ ಸುಮ್ಮನಾಗಿದ್ವಿ. ಈಗ ಬಂದಿರೋದು ಒಳ್ಳೇದೇ ಆಯಿತು. ಹಾಂ.
ಕೆಳಗೆ ಕುತ್ಕೊಳ್ರಿ ಎಲ್ಲ, ಕುತ್ಕೊಂಡು ಮಾತಾಡೋಣ. ನಿಂತ್ಕೊಂಡು ಏಟತ್ತಂತ ಮಾತಾಡಕ್ಕಾಗುತ್ತೆ. ಕುಕ್ಕ.
ಹ್ಞೂ, ಹೇಳಮ್ಮ ನೇತ್ರಮ್ಮ, ಏನು ನಿನ್ನ ನಿರ್ಧಾರ? ಹಿಂಗೆ ಅವರು ಪಂಚಾಯತಿಗೆ ಹಾಕ್ಯವ್ರೆ, ಕೇಳವ್ರೆ, ನಮಗೂ ಒಂದು 5-6 ಎಕರೆ ಕೊಡ್ರಿ, ನೀರಾವರಿ ಜಮೀನು, ಒಂದು ಹಳೆ ಮನೆ ಎಲ್ಲ ನಮ್ಮ ಹೆಸ್ರಿಗೆ ಮಾಡಿಸ್ರಿ ಅಂತನ. ನಿಮ್ಮ ಅಮ್ಮ ಅದಕ್ಕೆ ಒಪ್ತಾ ಇಲ್ಲ. ರಾಜನೂ ಹೇಳ್ದ, ಇಲ್ಲೇ ಬಗೆಹರಿಸ್ಕೊಂಡ್ರೆ ಹಂಗೆ ಮುಗ್ದೋಗುತ್ತೆ, ಕೋರ್ಟು ಕಚೇರಿ ಅಂತ ಹೋದರೆ ಜಾಸ್ತಿ ಆಗುತ್ತೆ, ಅಲ್ದಾಡ್ಬೇಕಾಗುತ್ತೆ, ಅದೇನು ಜಲ್ದ್ ಬಗೆಹರಿ ಅಂಥದ್ದು ಅಲ್ಲ ಕೋರ್ಟಿಗೆ ಪಾಟಿಗೆ ಹೋದ್ರಿ ಅಂತನ ಹೇಳ್ದ. ಆದರೂ ನಿಮ್ಮಮ್ಮ ಕೇಳ್ತಿಲ್ಲ.
ಬಾರೆ ಮಲ್ಲಿ, ಬಾ. ನೀನು ಒಬ್ಳು, ನೀನು ಒಬ್ಳು ಇಲ್ಲ ಅಂತ ಯೋಚನೆ ಮಾಡ್ತಿದ್ದೆ. ಬಾ ನೀನು ಕುಕ್ಕ ಬಾ. ತಿರ್ಗ ಆಮೇಲೆ ನೀವು ನೀವೇನೆ ನಿರ್ಧಾರ ಮಾಡ್ಬಿಟ್ರಿ ಅಂತನ ಬೈಕ ಬರ್ದಲ್ಲ. ಅಯ್ಯೋ, ನಂದೇನಿದೆ ನೇತ್ರ, ನೀವು ಮಾತಾಡ್ಕೊಳ್ರಿ. ನೀವೇನ್ ನಿರ್ಧಾರ ಮಾಡ್ತೀರೋ ಅದಕ್ಕೆ ನನ್ನ ಒಪ್ಪಿಗೆ ಇರುತ್ತೆ. ಹಾ, ನಿಮ್ಮ ನಿರ್ಧಾರನೇ ನನ್ನ ನಿರ್ಧಾರ, ನಂದೇನು ಬೇರೆ ಏನೂ ಇಲ್ಲ. ಹಾ, ನಿಮ್ಮ ಅಣ್ಣ ಏನೋ ಇದಾರಲ್ಲ, ಅವ್ರೇನು ಹೇಳ್ತಾರೋ ಅದೇ ನಂದು. ನಂದೊಂದು ನನ್ನ ಗಂಡಂದೊಂದು ಏನು ಇದಿಲ್ಲ ನಿರ್ಧಾರದ ತಗೊಂಬದ್ರಲ್ಲಿ. ಅವ್ರೇನು ಹೇಳ್ತಾರೋ ಅದಕ್ಕೆ ನನಗೂ ಒಪ್ಪಿಗೆ ಇರುತ್ತೆ. ಆದ್ರೂ ಕೇಳ್ಬೇಕಲ್ಲಮ್ಮ, ನೀನು ಈ ಮನೆ ಸೊಸೆ ಅಲ್ವಾ? ಹಾ, ನನ್ ಕೇಳ್ದಲೇನೆ ನೀವು ಕೊಟ್ಟಿದ್ರಾ? ನೀವು ಬಗೆಹರಿಸ್ಕೊಂಡ್ರಿ, ನಾನು ಕೇಳಲೇ ಇಲ್ಲ ಒಂದು ಮಾತುನು. ಹಂಚ್ಕೋಬೇಕಾದ್ರಾಗ್ಲಿ ಯಾವಾಗಾದ್ರೂ ಆಗ್ಲಿ ಅಂತನ ನೀನು ಮಾತಾಡ್ಬಾರ್ದಲ್ಲ ನಮ್ಮ ಬಗ್ಗೆನ, ಅದಕ್ಕೇನೆ. ಹಾ ಕುಕ್ಕ, ನೀನು ಬಂದಿದ್ದು ಒಳ್ಳೇದೇ ಆಯ್ತು.
ಕೂತ್ಕೊಮಲ್ಲಿ, ಕೂಕ.
ಸರಿ ಆಯ್ತು ರೀ, ಮಾತಾಡ್ರಿ, ಅದೇನ್ ಮಾತಾಡ್ತೀರೋ ಮಾತಾಡ್ರಿ. ಹ್ಞೂ ಸರಿ ಹೇಳಣ್ಣ, ಈಗ ಏನ್ ಮಾಡೋದು ಹೇಳು.
ನಾನೇನು ಹೇಳೋದು, ಅಮ್ಮ ಹೇಳ್ಬೇಕು. ಹಾಂ, ಅಮ್ಮ ನಿರ್ಧಾರದ ಮೇಲೆ ಎಲ್ಲ ನಿಂತಿರೋದು ಭವಿಷ್ಯ. ಈಗ ಏನು ಮಾಡೋದು ಅಂತನ ನೀನೇ ಅಮ್ಮಗೆ ಅರ್ಥ ಆಗಂಗೆ ಹೇಳು. ಈಗ ಅವ್ರು ಕೇಳ್ತಾ ಇರೋದು ಅರ್ಧ ಭಾಗ ಏನು ಕೇಳ್ತಾ ಇಲ್ಲ.
ಇದ್ದಿದ್ರಲ್ಲಿ ಒಂದು ಮುಕ್ಕಾಲು ಭಾಗ ನಾವು ಇಟ್ಕೊಂಡು ಒಂದು ಕಾಲು ಭಾಗನಾದರೂ ಅವರಿಗೆ ಕೊಡಬೇಕಾಗುತ್ತೆ. ಕಾನೂನು ಹಂಗೆ ಐತೆ. ನಾನು ಎಲ್ಲ ಕಡೆ ನನ್ನ ಫ್ರೆಂಡ್ಗಳು ಗೊತ್ತಿರೋ ನಾವು ವಿಚಾರಿಸ್ದೆ, ಕೊಡಲೇಬೇಕಾಗುತ್ತೆ. ಎರಡನೇ ಹೆಂಡ್ತಿ ಕೊಡ್ದಿದ್ರು ಅವ್ರ ಮಕ್ಳಿಗಾದ್ರೂ ಕೊಡಲೇಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಂ.
ಹೌದೇನೋ ಅಣ್ಣ, ಈಗ ಎಷ್ಟು ಕೊಡ್ಬೇಕು ಅಂತ ಕೇಳ್ತಾರ ಅವರು? ಏನಾರು ಕೋರ್ಟಿಗೆ ಹೋದ್ರೆ ನಮ್ಮ ಪ್ರಕಾರ ಆಗಲ್ವಾ? ಅವ್ರಿಗೇನೂ ಕೊಡೋದ್ ಬೇಡ ಅಂತನ? ಅಮ್ಮಗೆ ಅವ್ರಿಗೆ ಒಂದ್ ಇಂಚು ಜಾಗ ಕೊಡಕ್ಕೂ ಇಷ್ಟ ಇಲ್ವಂತೆ. ಅದಕ್ಕೆ ಅಮ್ಮಯ್ಯ ತುಂಬಾ ಬೇಜಾರ್ ಮಾಡ್ಕೊಂಡೈತಿ. ನನ್ನ ಪರವಾಗಿ ಯಾರು ಇಲ್ಲ ಅಂತ ನಾ ಕಣ್ಣೀರ್ ಹಾಕೊಂಡು ಅಳ್ತಿತ್ತು ನಾನು ಬಂದ ತಕ್ಷಣ, ಗೊತ್ತಾ? ನೀನು ಒಂದ್ ಸ್ವಲ್ಪ ಅಮ್ಮಗೆ ಸಮಾಧಾನದಿಂದ ಹೇಳ್ಬೇಕು ತಾನೆ? ಹಾ, ಅಮ್ಮನ ಕಣ್ಣಾಗೆ ಕಣ್ಣೀರ್ ಹಾಕಿಸ್ತೀಯಲ್ಲ ಅಣ್ಣ, ಹಾ, ನಿನ್ಗೂ ಗೊತ್ತಾಗಲ್ವೇನಪ್ಪ?
ಏನು ಮಾಡೋದಮ್ಮ ನೇತ್ರ, ಇರೋದಿದ್ದಂಗೆ ಹೇಳ್ತಾ ಇದೀವಿ. ನಿಮ್ಮ ಅಮ್ಮಯ್ಯ ಅದನ್ನೇ ಮನಸ್ಸಿಗೆ ಹಚ್ಕೊಂಡು ಅಳ್ತಾ ಕುಕ್ಕೊಂಡ್ರೆ ಆಗುತ್ತೆ, ಬಗೆಹರಿಯಲ್ಲ. ಹಾಂ, ಯಾವುದಾದ್ರೂ ಒಂದು ನಿರ್ಧಾರ ಮಾಡಿ ಬಗೆಹರಿಸ್ಕೋಬೇಕು ಬಂದಿರೋ ಸಮಸ್ಯೆನ. ಹಾಂ, ಹೆಂಗ ಈಗ ನೀನು ಬಂದಿದೆಯಲ್ಲ, ನೀನೇ ನಿಮ್ಮ ಅಮ್ಮಗೆ ಅರ್ಥ ಮಾಡಿಸು. ನೀನು ಹೇಳ್ದಾಗಾದ್ರೂ ಅವಳಿಗೆ ಅರ್ಥ ಆಗುತ್ತೇನೋ ನೋಡೋಣ. ನಾವು ಹೇಳಿದ್ರೆ ನಮ್ಮ ಮೇಲೆ ಹಿಂಗೆ ಉದ್ದಕ್ಕೆ ಹೋಗ್ತಾಳೆ, ನಮ್ಮ ಮೇಲೆ ಪ್ರೀತಿ ಇಲ್ಲ ನಿನಗೆ, ಎಣ್ಣೆ ಹೆಂಡ್ತಿ ಮೇಲೆ ಪ್ರೀತಿ, ಎಣ್ಣೆ ಹೆಂಡ್ತಿ ನಿಮ್ಮ ಮಕ್ಕಳು ನಿನ್ನ ಸಂಸಾರ ಅಂತ ತಿಳ್ಕೊಂಡಿದ್ಯಾ, ಹಂಗೆ ಹಿಂಗೆ ಅಂತ ನನ್ನೇ ಬೈತಾಳೆ. ನಾನೇನೇಂದ್ರು ಹೇಳಕ್ಕೆ ಹೋದ್ರೆ ಅದಕ್ಕೆ ನಾನು ಏನು ಹೇಳೋದೇ ಬೇಡ ಅಂತನ ಸುಮ್ಮನಾಗಿದ್ದೆ. ನೀನೇ ಹೇಳು ಇವಾಗ.
ಈಗ ಏನ್ ಮಾಡ್ಬೇಕು ಅದನ್ನಾದ್ರೂ ಹೇಳಪ್ಪ. ಹಾ,
ಈಗ ನೇತ್ರ, ಈಗ ಅವ್ರ ಮೇಲೆ ದ್ವೇಷಕ್ಕೆ ನಾವು ಕೊಡಲ್ಲ ಅದು ಇದು ಎಲ್ಲ ಅಂತೇಳಿ ಹೇಳಿದ್ರೆ ಅವರು ಕೋರ್ಟಿಗೆ ಹೋಗ್ತಾರೆ. ಹಾಂ, ಅಲ್ಲಿ ಅರ್ಧ ಅರ್ಧ ಭಾಗ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಅರ್ಧ ಭಾಗ ಅವ್ರಿಗೆ ಕೊಡಬೇಕು ಅಂತಾನ. ಈಗ ಹೆಂಗ ಒಂದು ಕಾಲು ಭಾಗ ಒಂದು 25% ಆಸ್ತಿಲಿ ಭಾಗ ಕೊಡೋದ್ರಿಂದ ನಮ್ದೇನು ಓಟು ಹೋಗಲ್ಲ. ಹಾಂ, ಅದಕ್ಕೆ ಇಲ್ಲೇ ಕೊಟ್ಟು ಬಗೆಹರಿಸ್ಕಮ್ಮನ, ಸುಮ್ಮನೆ ಯಾಕೆ ಕೋರ್ಟು ಕಚೇರಿ ಅಂತ ಅಲಿಯೋದು ಅಂತ ನಂದು ಅಪ್ಪ ಇಂದು ನಿರ್ಧಾರ. ಆದರೆ ಅಮ್ಮಯ್ಯ ಇದಕ್ಕೆ ಒಪ್ತಾ ಇಲ್ಲ, ನೀನೇ ಹೇಳು.
ನೋಡಮ್ಮ ನೇತ್ರಮ್ಮ, ಅವ್ರಿಗೆ ಕೊಡ್ಲೇಬೇಕು ಅಂತ ಕುಂತೇವ್ರೆ ಇವರಿಬ್ರು ಸೇರ್ಕೊಂಡು. ಹಾ, ಅಲ್ಲ ಅವ್ರಿಗೆ ಹೆಂಗ್ ಕೊಡಕ್ಕಾಗುತ್ತೆ ಹೇಳು? ಅವ್ರು ಯಾರು? ಅವ್ರೇನು ಸಂಪಾದನೆ ಮಾಡಿದ್ರ ಇದನ್ನ? ನಾನು, ನಿಮ್ಮ ಅಪ್ಪಯ್ಯ, ನಿಮ್ಮ ತಾತ ಎಲ್ಲರೂ ಸಂಪಾದನೆ ಮಾಡಿರೋದು. ಹಾ, ಗೊತ್ತೈತಮ್ಮ, ಅದು ಅಪ್ಪಯ್ಯನೇ ಸಂಪಾದನೆ ಮಾಡಿರೋದು, ನೀನ್ ಬಂದ್ಮೇಲೆ ಇನ್ನೂ ಜಾಸ್ತಿ ಆಗೈತಿ ಅಂತಾನೂ ಗೊತ್ತು. ಆದ್ರೆ ಅವ್ರಿಗೂನು ಹಕ್ಕೈತಿ ಅಂತ ಹೇಳ್ತಾರಲ್ಲ. ಈಗ ನಾನು ಕೋರ್ಟು ಕಚೇರಿ ಅಂತ ಹೋದ್ರೆ ಅವಾಗ ನೀನೇ ಅಲಿಬೇಕಾಗುತ್ತೆ, ಆಮೇಲೆ ಅಲ್ದು ಅಲ್ದು ಸಾಕಾದಂಗಾಗುತ್ತೆ. ಕೋರ್ಟ್ಗೂ ಲಾಯರ್ ತಕೋ ಅವ್ರಿಗೂ ಇವ್ರಿಗೂ ದುಡ್ಡು ಖರ್ಚು ಮಾಡಿ. ಅದಕ್ಕೇನೆ ನನಗೂ ಅಣ್ಣ ಹೇಳ್ತಾ ಇರೋದೇ ಸರಿ ಅಂತ ಅನ್ಸುತ್ತಮ್ಮ. ಸುಮ್ಮನೆ ಇಲ್ಲೇ ಬಗೆಹರಿಸ್ಕೊಂಬದೇ ಒಳ್ಳೇದೇನೋ. ಹೌದು ನೇತ್ರ, ನಾನು ಅದನ್ನೇ ಹೇಳೋಣ ಅಂತಿದ್ದೆ. ಆದರೆ ನಾನು ಹೇಳಿದ್ರೆ ಎಲ್ಲಿ ನನ್ನ ಮೇಲೆ ಬೇಜಾರಾಗ್ತಾರೋ ಅತ್ತೆ ಅಂತ ಸುಮ್ಮನಿದ್ದೆ. ನೀನೇ ಹೇಳಿದ್ರೆ ಒಳ್ಳೇದು ಅಂತನ ಹೆಂಗೋ ನಿಮ್ಮ ಬಾಯಾಗೆ ಬಂದಿದ್ರಿಂದನ ಹೇಳ್ತಾ ಇದ್ದೀನಿ ಅತ್ತೆ, ಇಲ್ಲೇ ಬಗೆಹರಿಸ್ಕೊಂಬೋದು ಒಳ್ಳೇದತ್ತೆ. ಏನಮ್ಮ ನೇತ್ರಮ್ಮ, ನೀನು ಹಿಂಗೆ ಹೇಳ್ತಾ ಇದ್ಯಾ? ಹಾ, ಅವ್ರಿಗೆ ಕೊಡ್ಲೇಬೇಕಾ? ಕೊಡ್ದಿದ್ರೆ ಬೇರೆ ಏನು ಇದಿಲ್ವಾ ಉಪಾಯ? ಹಾ, ಕೊಡ್ದಂಗೆ ಏನಾನ ಮಾಡಕ್ಕೆ? ಅಮ್ಮ, ಏನ್ ಮಾಡಕ್ಕಾಗುತ್ತೆ ಹೇಳು? ಹಾ, ಕೊಡ್ದಂಗೆ ಏನಾನ ಮಾಡೋಣ ಅಂತಂದ್ರೆ ಏನ್ ಮಾಡ್ಬೋದು ಹೇಳು ನೀನೇನೆ? ಹಾ, ಏನು ಮಾಡಕ್ಕಾಗಲ್ಲ. ಈಗ ಸುಮ್ಮನೆ ಇಲ್ಲೇ ಬಗೆಹರಿಸ್ಕೊಂಬೋದೇ ಒಳ್ಳೇದು ಸುಮ್ಮನೆ.
ಅಯ್ಯೋ, ನನಗಂತೂ ಅಳೋನೇ ಬಂದಂಗೆ ಆಗ್ತೈತೆ. ಅಲ್ಲ, ನಾವು ಸಂಪಾದನೆ ಮಾಡಿರೋ ಆಸ್ತಿನ ಅವ್ರಿಗೆ ಯಾಕೆ ಕೊಡಬೇಕು? ಅವ್ರಿಗೂ ನಮಗೂ ಏನು ಸಂಬಂಧ ಹೇಳು? ಹಾ.
ಅಮ್ಮ, ನಿನಗೇನು ಸಂಬಂಧ ಇಲ್ಲದೆ ಇರ್ಬೋದು, ಆದರೆ ಅಪ್ಪಯ್ಯಗೂ ಅವ್ರಿಗೂ ಸಂಬಂಧ ಐತೆ ತಾನೇ? ಅದಕ್ಕೆ ತಾನೇ ಅವ್ರ ಆಸ್ತಿಲಿ ಭಾಗ ಕೇಳ್ತಾ ಇರೋದು. ನೀನೀಗ ಅವ್ರು ಏನು ಹೇಳ್ತಾರೆ, ನೀನು ಭಾಗ ಕೊಡಲ್ಲ ಅಂದರೆ ನಿಮ್ಮಪ್ಪನ ಮನೇದೇನು ಆಸ್ತಿ ಕೇಳ್ತಾ ಇಲ್ಲ, ನಮ್ಮಪ್ಪನ ಮನೇದು ಆಸ್ತಿ ಕೇಳ್ತಾ ಇದೀವಿ, ನನ್ನ ಗಂಡನ ಕೇಳ್ತಾ ಇದೀವಿ ಅಂತ ಅವರು ಹೇಳ್ತಾರೆ. ಅವ್ರು ಕೇಳೋದ್ರಾಗೂ ಅರ್ಥ ಐತೆ. ನೀನು ಏನಮ್ಮ, ನೀನು ಎಷ್ಟು ಹೇಳಿದ್ರು ನೀನು ಅರ್ಥನೇ ಮಾಡ್ಕೊಂತ ಇಲ್ಲ. ಸುಮ್ಮನೆ ಏನೇನೋ ದ್ವೇಷ ಮನಸ್ಸಿನಾಗ ಇಕ್ಕೊಂಡು ಮಾತಾಡಕ್ಕೆ ಹೋಗ್ಬೇಡ. ಈಗ ಬಂದಿರೋ ಸಮಸ್ಯೆನ ಹೆಂಗೆ ಬಗೆಹರಿಸ್ಕೊಂಬದ್ರ ಬಗ್ಗೆ ಯೋಚನೆ ಮಾಡು. ಹಾಂ, ಅವಾಗ ಎಲ್ಲ ತಾನಾಗಿ ಸರಿಯಾಗುತ್ತೆ. ನೀನು ಕಣ್ಣೀರು ಹಾಕ್ಬೇಡ, ಸುಮ್ಮನಿರು. ನಾವೇನೇನು ನಿನ್ನ ಅನ್ಯಾಯ ಮಾಡಲ್ಲ. ನೀನು ನೋಡ್ಕೊಂಬಂಗೆ ಆಸ್ತಿ ಇಲ್ಲ ಅಂತ ನಿಮ್ಮನ್ನು ಅಪ್ಪನೂ ಏನು ನೋಡ್ಕೊಂಬಂಗೆ ನಾನೇನೇನು ಎಲ್ಲೂ ಬೀದಿಗೆ ಬಿಡಲ್ಲ. ಹಾಂ, ಚೆನ್ನಾಗಿ ನೋಡ್ಕೊಂತೀನಿ. ನಮಗೇನೇನು ಅಷ್ಟು ಏನು ಆಸ್ತಿ ಹೋಗಲ್ಲ, ಇರೋದು ಇದ್ದೇ ಐತೆ.
ಈಗ ಏನು ಮಾಡೋದು ಅಂತ ನೀವೇ ಹೇಳ್ರಪ್ಪ. ಏನು ಮಾಡೋದು?
ನೇತ್ರಮ್ಮ, ನೀನೇ ಅದೇನು ಮಾಡೋದು ಅಂತನ ಹೇಳಮ್ಮ. ಆಮೇಲೆ ನಮ್ಮ ಮೇಲೆ ದೂರಂಗಿಲ್ಲ ನೀನು ನಿಮ್ಮ ಅಮ್ಮನೂ ಸೇರ್ಕೊಂಡು. ನೀವು ಹೆಂಗೆ ಹೇಳ್ತೀರೋ ಹಂಗೆ ಕೇಳ್ತೀನಿ ನಾನು. ಅಷ್ಟೇನೆ.
ಅಪ್ಪ, ಒಂದ 2 ಎಕರೆ ಕೊಡು ಸಾಕು ಅವ್ರಿಗೆ, ಜಾಸ್ತಿ ಏನು ಬೇಡ. ಇನ್ನೇನು ಮಸ್ತಾಗಿ ದುಡ್ಡು ಪಡ್ಡು ಇಸ್ಕೊಂಡವ್ರೆ, ಮದ್ವೆ ಮಾಡಿದ್ಯಾ ಎಲ್ಲಾನ ಇಬ್ರದೂನು, ಆಮೇಲೆ ಅಂಗಡಿ ಹಾಕೊಟ್ಟಿದ್ಯಾ, ಉಪ್ಪಿನಕಾಯಿ ಮಾಡಕ್ ಶೆಡ್ ಮಾಡ್ಕೊಟ್ಟಿದ್ಯಾ, ಇನ್ನೇನ್ ಮಾಡ್ಕೊಡ್ಬೇಕು? ಒಂದೆರಡು ಎಕರೆ ಜಮೀನ, ದಿನ್ನೆ ಜಮೀನ ಯಾವ್ದಾದ್ರೂ ಬಂಜರು ಭೂಮಿ ಅಂತದ ಕೊಡು. ಹಾ.
ನೇತ್ರ, ಅಷ್ಟು ಆ ಥರ ಕೊಡೋದ್ಕಿನ್ನ ಸುಮ್ಮನೆ ಇರೋದು ಒಳ್ಳೇದು. ಹಾಂ, ಸುಮ್ಮನಿರು. ನಾವು ಕೊಟ್ವಿ ಅಂತ ನಾ ಹೇಳ್ಕೊಂಬಕ್ಕೆ ಸುಮ್ಮನೆ ಯಾಕಂತದೆಲ್ಲ ಕೇಳಬೇಕು? ಅವ್ರಿಗೂ ತಲೆಗೆ ಬುದ್ಧಿ ಐತಿ. ಅವ್ರು ಕೇಳಿರೋದು ಒಂದು 5 ಎಕರೆ ನೀರಾವರಿ ಜಮೀನು ಕೊಡಬೇಕು ಅಂತ ಕೇಳಿರೋದು. ಹಾಂ, ನಮ್ಮದು ನೀರಾವರಿ ಜಮೀನು ಒಂದು 25 ಎಕರೆ ಐತೆ. ಅದರಲ್ಲಿ ಒಂದು 5 ಎಕರೆ ಅವ್ರಿಗೆ ಕೊಡೋಣ ಬಿಡು. ಹಾಂ, ಅವನಿರೋದು ಇನ್ನೇನು ಒಬ್ಬನೇ ತಾನೇ ಕಾಂತ. ಅವನಿಗೆ ಹೆಂಗೋ ಮಾಡ್ಕೊಂಡು ತಿನ್ನೋಕ್ಕಾಗುತ್ತೆ. ಅಂಗಡಿ ನೋಡ್ಕೊಂಡು ಮಾಡ್ಕೊಂಡಿರ್ತಾನೆ. ಅಂಗಡಿ ಏನು ಅಷ್ಟೇನು ವ್ಯಾಪಾರ ಆಗಲ್ಲ ಹಳ್ಳೀಲಿ, ಇನ್ನೆಷ್ಟು ಒಂದು 100 200 ವ್ಯಾಪಾರ ಆಗುತ್ತೆ. ಹಾಂ, ಅದರಲ್ಲಿ ಹೆಂಗೆ ಜೀವನ ಮಾಡೋಕ್ಕಾಗುತ್ತೆ? ಅದಕ್ಕೆ ಕೇಳ್ತಾ ಇದ್ದಾರೆ ಅಷ್ಟೇನೆ. ಮುಂದಿನ ಜೀವನಕ್ಕಾದರೂ ಆಗುತ್ತೆ. ಈಗ ತಗೊಂಡೇ ಇದ್ದರೆ ಮುಂದೆ ಕೇಳೋಕ್ಕಾಗಲ್ಲ ಅಂತನ ಯೋಚನೆ ಮಾಡಿ ಕೇಳ್ತಾ ಇದ್ದಾರೆ ಅಷ್ಟೇನೆ. ಹಾಂ, ಈ ಥರ ಹಿಂಗೆ ಬಂಜರು ಭೂಮಿ ಕೊಟ್ಟರೆ ಯಾರು ತಾನೇ ಒಪ್ಕೊಂತಾರೆ ಹೇಳು? ಅದಕ್ಕಿನ್ನ ಕೊಡೋದೇ ಬೇಡ ನೀವು ಅಂತ ಹೇಳ್ತಾರೆ ಅಷ್ಟೇನೆ. ಹಾಂ.
ಹೌದು ನೇತ್ರ, ಕೊಡೋದು ಕೊಡ್ತೀವಿ, ಅವ್ರಿಗೂ ಒಂದ್ ಸ್ವಲ್ಪ ಅನುಕೂಲ ಆಗತ್ತಾರ ನೀರಾವರಿ ಜಮೀನೇನೆ ಕೊಡೋಣ ಬಿಡು. ಹಾ, ಏನು ಅವ್ರೇನ್ ಬೇರೆಯವ್ರಲ್ವಲ್ಲ? ಬೇರೆಯವರಲ್ಲ ಅಂದ್ರೆ ಏನು ಈ ಮನೆಗೆ ಸಂಬಂಧಪಟ್ಟವ್ರೇ ನಿಮ್ಮಲ್ಲಿ? ಹಾ, ನಿನ್ಗೂನು ಅಣ್ಣನಿಗೂನು ಅವರು ಮನೆಯವ್ರ ಅನ್ನಿಸ್ಬೋದು, ಆದ್ರೆ ನಮ್ಗಂತೂ ಅವರು ಮನೆಯವರಲ್ಲ. ಏನೋ ಕದ್ದು ಮುಚ್ಚಿನ ನಮ್ಮ ಆಸ್ತಿ ಹೊಡಿಯಕ್ ಬಂದಿರೋರು ಅಂತ ಅನ್ನಿಸ್ತೈತಿ. ಹಾ, ಸುಮ್ಮ ಕುತ್ಕ. ನೀನ್ ಹೆಂಗಾದ್ರೂ ಅಂದ್ಕೋ, ನಾನು ಹೇಳೋದು ಹೇಳಿದೀನಿ ಅಷ್ಟೇನೆ. ನಿಮ್ಮಿಷ್ಟ, ನಿಮ್ ನಿರ್ಧಾರ.
ನೇತ್ರ, ಮಲ್ಲಿ ಹೇಳಿರೋದ್ರಾಗ ಏನೂ ತಪ್ಪಿಲ್ಲ. ನೀನು ಒಪ್ಕೊ ಒಪ್ಕೊಂಬದೇ ಇದ್ರು ಅವರು ಈ ಮನೆಗೆ ಸೇರಿದವ್ರೇನೆ. ಹಾಂ, ಏನೋ ಅವಾಗಿಂದನ ಅವರು ಅನುಭವಿಸ್ಬೇಕಾಗಿತ್ತು ಆಸ್ತಿಲಿ. ಇಷ್ಟು ದಿನ ಸುಮ್ಮನೆ ಇದ್ದಾರೆ, ಅದಕ್ಕೆ ನಾವು ಸಂತೋಷ ಪಡಬೇಕು. ಈಗಲಾದ್ರೂ ಕೊಟ್ಟು ಅವ್ರನ್ನೂ ಚೆನ್ನಾಗಿ ಇರಲಿ ಅಂತೇಳಿ ಬಯಸ್ಬೇಕು. ಅದೇ ನಮ್ಗೆ ಇವಾಗ ಉಳ್ದಿರೋದು. ಅವರು ಚೆನ್ನಾಗಿರ್ಲಿ ಬಿಡು.
ಹ್ಞೂ ನಮ್ಮ ನೇತ್ರ, ಅವರು ಚೆನ್ನಾಗಿರಬೇಕು. ಅವರು ಚೆನ್ನಾಗಿದ್ರೆ ಅವಾಗ ಯಾವ ಜಗಳನೂ ಬರಲ್ಲ, ಏನೂ ಬರಲ್ಲ. ನಮ್ಮ ಪಾಡಿಗೆ ನಾವು, ಅವ್ರ ಪಾಡಿಗೆ ಅವರು ಇರ್ತಾರೆ. ಹಾಂ, ನೀವೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ. ಇನ್ನು ಮುಂದಕ್ಕೆ ಯಾವುದೇ ಕಾರಣಕ್ಕೂ ಏನು ಕೇಳಕ್ಕೆ ಹೋಗಲ್ಲ. ಹಾಂ.
ಆಯ್ತಪ್ಪ, ಈಗ ಭಾಗ ಮಾಡ್ಕೊಡ್ತೀವಿ ತಾನೆ. ಮತ್ತೆ ಮುಂದಕ್ಕೆ ನೀನು ಈ ನಮ್ಮ ಹತ್ರ ನಮ್ಮ ಅಮ್ಮಗೆ ನಮಗೆ ಸೇರ್ಬೇಕಾದಂತ ಆಸ್ತಿಲಿ ದುಡ್ದಿರೋ ದುಡ್ಡಾಗ್ಲಿ ಬಡ್ಡಿ ದುಡ್ಡಾಗ್ಲಿ ಯಾವ್ದೂನು ಅವ್ರಿಗೆ ಕೊಡಕ್ ಹೋಗ್ಬಾರ್ದು ಒಂದ್ ರೂಪಾಯಿನ ಯಾತ್ಕೂನು. ಹಾ, ಆಸ್ತಿಲಿ ಭಾಗ ತಾಂಡ್ಮೇಲೆ ಅವ್ರ ಪಾಡಿಗೆ ಅವ್ರು ಇರ್ಬೇಕು ಅಷ್ಟೇನೆ. ನೀನ್ ಯಾತ್ಕೂನು ಸಹಾಯ ಮಾಡಕ್ ಹೋಗ್ಬೇಡ, ಇಷ್ಟಿನ ಮಾಡಿರೋದೇ ಸಾಕು.
ಆಯ್ತಮ್ಮ, ನೀನು ಹೇಳ್ದಂಗೆ ಆಗಲಿ. ಈಗ ನಿಮ್ಮ ಅಮ್ಮಯ್ಯ ಒಪ್ಕೊಂತಾಳೋ ಇಲ್ವಾ ಕೇಳು, ಈಗ ಆಸ್ತಿ ಭಾಗ ಕೊಡೋಕ್ಕೆ.
ಅಮ್ಮಯ್ಯನ ಒಪ್ಪಿಸೋ ಜವಾಬ್ದಾರಿ ನಂದು. ನಾನು ಹೇಳಿದಕ್ಕೆ ನೀನು ಏನು ಹೇಳ್ತೀಯ ಹೇಳು, ಅವ್ರಿಗೆ ಏನು ಸಹಾಯ ಮಾಡಂಗಿಲ್ಲ ಅಷ್ಟೇ ನೀನು ಮುಂದಕ್ಕೆ.
ಆಯಿತು ಬಿಡಮ್ಮ, ಇನ್ನೇನು ಸಹಾಯ ಮಾಡಲ್ಲ, ಇನ್ನೇನೈತೆ ಹೇಳು ಕೆಲಸ ಕಾರ್ಯ. ಇಬ್ರದ್ದು ಮದುವೆ ಆಗೈತೆ, ಅವ್ರವ್ರಿಗೆ ದುಡಿಯೋಕ್ಕೊಂದು ಮಾರ್ಗ ಐತೆ, ದುಡ್ಕೊಂಡು ತಿಂತಾರೆ. ಕಮಲನೂ ಏನು ಏನು ಬಡವ್ರ ಮನೆಗೆ ಏನು ಕೊಟ್ಟಿಲ್ಲ, ಅವಳು ಚೆನ್ನಾಗೇ ಇದ್ದಾಳೆ ಗಂಡನ ಮನೆಗೆ. ಹಾಂ, ಇನ್ನೇನು ಇಲ್ಲ, ನನ್ನ ಸಹಾಯ ಬೇಡ ಅಂಥದ್ದು ಅವ್ರಿಗೇನು ಬಂದಿಲ್ಲ. ಹಾಂ, ಚೆನ್ನಾಗೇ ಇದ್ದಾರೆ ಎಲ್ಲನ.
ಸರಿ ಆಯ್ತು, ಹಂಗಾದ್ರೆ ಒಂದು ದಿವಸ ಕೂತ್ಕೊಂಡು ಅವ್ರಿಗೆ ಏನು ಕೇಳ್ತಾರೆ ಕೇಳಿ ಒಪ್ಪಿಸ್ಕೊಳ್ರಿ. ಹಾಂ ಅಷ್ಟೇನೆ. ಏನಮ್ಮ ನಿನ್ಗೆ ಒಪ್ಕೆನಾ? ನನಗೆ ಒಪ್ಕೆ ತಾಂಡಿ ಏನಾಗ್ಬೇಕಾಗೈತೆ ನನಗೆ? ಇವಾಗಲೂ ಹೇಳೋದು ಅದೇ, ಮುಂದೆ ಹೇಳಿದ್ದು ಅದೇನೆ, ಮುಂದೆ ಹೇಳೋದು ಅದೇನೆ. ನನಗೆ ಅವ್ರಿಗಂತೂ ಆಸ್ತಿ ಕೊಡೋಕೆ ಇಷ್ಟ ಇಲ್ಲ, ಇನ್ನೇನು ಮಾಡೋದು? ನೀವೆಲ್ಲ ಇಷ್ಟು ಹೇಳ್ತೀರಾ ಅಂದಮೇಲೆ ನಾನೇ ಕಟ ಮಾಡೋಣ. ಸರಿ, ಏನೇ ಮಾಡ್ತೀರಾ ತೀರ್ಮಾನ ಮಾಡ್ರಿ, ಅವ್ರಿಗೆ ಎಷ್ಟು ಕೊಡ್ತೀರೋ ಏನು ಎತ್ತ ಅಂತ ನಾವು ಒಂದು ದಿವಸ ಕೂತ್ಕೊಂಡು ಮಾತಾಡ್ರಿ. ಪಂಚಾಯತಿ ಮುಖ್ಯಸ್ಥರುನೇ ಎಲ್ಲಾದರೂ ಪಂಚಾಯತಿ ಹತ್ರನೇ ಮಾತಾಡೋದಾ? ಅಲ್ಲೇ ಮಾತಾಡೋಣ ನಡೀರಿ.
ಹೌದಮ್ಮ, ಅಲ್ಲೇ ಮಾತಾಡೋದು. ಅವ್ರು ಇಲ್ಲಿಗೆ ಬರೋಕ್ಕಾಗಲ್ಲ, ನಾವು ಅವ್ರ ಮನೆಗೆ ಹೋಗೋಕ್ಕಾಗಲ್ಲ. ಅದಕ್ಕೆ ಇನ್ನೆಲ್ಲಿ ಮಾತಾಡೋದು ಹೇಳು? ಅಲ್ಲೇ ಪಂಚಾಯತಿ ಕಟ್ಟೆಲೇನೆ ತೀರ್ಮಾನ ಮಾಡ್ಕೊಂಬನ ಬಿಡ್ರಿ, ಹೇಳ್ತೀನಿ ಹೋಗಿ.
ಸರಿಯಪ್ಪ, ಇನ್ನೇನು ಮಾಡೋದು? ಸರಿ, ಎಲ್ಲರಿಗೂ ಟೀ ಮಾಡ್ಕೊಬತ್ತೀನಿ, ಕೂಕೊಂಡಿರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ನೀವು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.